ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂತ ಸ್ಟಾಕ್ನ ಬಗ್ಗೆ ಕವರ್ ಮಾಡ್ತಿದ್ದೀನಿ. ಹಾಗೆ ಮೊದಲಿಗೆ ಒಂದು ವಿಷಯನ ಕ್ಲಾರಿಫೈ ಮಾಡ್ತೀನಿ. ಅದೇನಂದ್ರೆ, ಖಂಡಿತ ಈ ಸ್ಟಾಕ್ನ ಬಗ್ಗೆ ಕವರ್ ಮಾಡ್ತಿರೋದು ಬರೀ ನೆಗೆಟಿವ್ಸ್ ಅಷ್ಟೇ. ಯಾಕಂದ್ರೆ ಇಲ್ಲಿ ಪಾಸಿಟಿವ್ಸ್ ಏನು ಉಳಿದಿಲ್ಲ, ಹಾಗಾಗಿ ನೆಗೆಟಿವ್ಸ್ ಅಷ್ಟೇ ಕವರ್ ಮಾಡ್ತಿರೋದು. ಯಾವ ಸ್ಟಾಕ್ ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ಸೊ ನೋಡೋಣ, ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಮ್ಮ SMK ಗೆಳೆಯರ ಬಳಗ ಚಾನಲ್ ಅಲ್ಲಿ ಮೊದಲನೇ ವಿಡಿಯೋ ನಿನ್ನೆ ಬಂದಿದೆ. ಇಲ್ಲಿವರೆಗೂ ನೋಡಿಲ್ಲ ಅಂದ್ರೆ ಒಂದ್ಸಲ ನೋಡಿ, ನಿಮ್ಮ ಒಪಿನಿಯನ್ ಅನ್ನ ತಿಳಿಸಿ. ಚಾನಲ್ ನ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಮೆಂಟ್ ಸೆಕ್ಷನ್ ಅಲ್ಲಿ ಇರುತ್ತೆ, ನೋಡಬಹುದು. ಹಾಗೆ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ಖಂಡಿತ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ನಾನಂತೂ ಈ ಸ್ಟಾಕ್ ಅನ್ನ ಅವಾಯ್ಡ್ ಮಾಡಿ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ಈಗಾಗಲೇ ತುಂಬಾ ಜನ ಹೈಯರ್ ಲೆವೆಲ್ ಅಲ್ಲಿ ತಗಲಾಕೊಂಡಿದ್ದಾರೆ ಲಾಸ್ಟ್ ಟೈಮ್ ನ್ಯೂಸ್ ನ ಮೇಲೆ ಸ್ಟಾಕ್ ಅನ್ನ ಬೈ ಮಾಡಿ. ಇದ್ರ ಬಗ್ಗೆ ಕೆಲವು ವಿಚಾರಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಾನು ಈಗಾಗಲೇ ಹೇಳಿದ್ದೀನಿ, ಆಲ್ಮೋಸ್ಟ್ ಎಲ್ಲಾನು ಕೂಡ ನೆಗೆಟಿವ್ ನ್ಯೂಸ್ ಇರೋದು, ಪಾಸಿಟಿವ್ಸ್ ಅಂತೂ ಏನಿಲ್ಲ. ಆ ಸ್ಟಾಕ್ ಯಾವ್ದಪ್ಪ ಅಂತ ನೋಡೋದಾದ್ರೆ ಮಹಾನಗರ್ ಟೆಲಿಫೋನ್ ನಿಗಮ್ ಲಿಮಿಟೆಡ್ ಅಥವಾ MTNL. ತುಂಬಾ ಜನರ ಫೇವರೇಟ್ ಸ್ಟಾಕ್ ಕೂಡ. ನಿನ್ನೆ ಕೂಡ ನೋಡಬಹುದು, ಅಂದ್ರೆ ಶುಕ್ರವಾರದ ಸೆಷನ್ ಅಲ್ಲಿ 5% ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಈ ರೀತಿಯ ರ್ಯಾಲಿಯನ್ನ ನೋಡಿ ತುಂಬಾ ಜನ ತಗಲಾಕೊಳ್ತಾರೆ. ಇನ್ ಕೇಸ್ ನಾವು ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಸಡನ್ ಆಗಿ ಯಾವ ರೀತಿ ರ್ಯಾಲಿ ಬಂತು ಅಂತ, 130%. ಆನಂತರ ಹೈಯಿಂದ ಹೇಗೆ ಡಂಪ್ ಮಾಡಿದ್ದಾರೆ ಅನ್ನೋದು ಕೂಡ ನೋಡಬಹುದು. ಹೈಯಿಂದ 44% ಡೌನ್ ಕೂಡ ಆಗಿತ್ತು ಸ್ಟಾಕ್, ಅದನ್ನ ನೋಡಬಹುದು. ನಂತರ ಎಕನಾಮಿಕ್ ಟೈಮ್ಸ್ ಅಲ್ಲಿ ಇದ್ರ ಬಗ್ಗೆ ಒಂದು ಆರ್ಟಿಕಲ್ ಪಬ್ಲಿಷ್ ಆಗಿದೆ. ಅದರಲ್ಲಿ ಖಂಡಿತ ಈ ಕಂಪನಿ ಬಗ್ಗೆ ಸಾಕಷ್ಟು ವಿಚಾರವನ್ನು ಅವರು ಕವರ್ ಮಾಡಿದ್ದಾರೆ. ಸೊ ನಾವು ಆ ಆರ್ಟಿಕಲ್ ಹೋಗೋದಕ್ಕೆ ಮುಂಚೆ ನಾವು ಯಾವ್ದಾದ್ರು ಒಂದು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡುವಾಗ ಏನ್ ಚೆಕ್ ಮಾಡ್ತೀವಿ? ಸ್ವಲ್ಪ ಬೇಸಿಕ್ಸ್ ಅನ್ನ ಚೆಕ್ ಮಾಡ್ತೀವಿ. ಕಂಪನಿ ರಿಟರ್ನ್ಸ್ ಹೇಗೆ ಕೊಟ್ಟಿದೆ ಅನ್ನೋದನ್ನ ಚೆಕ್ ಮಾಡ್ತೀವಿ. ಆನಂತರ ಕಂಪನಿಯ balance sheet, profit and loss account, share holding ಇವೆಲ್ಲನೂ ಕೂಡ ಚೆಕ್ ಮಾಡ್ತೀವಿ ಯಾವ ರೀತಿ ಇದೆ ಅಂತ. ಸೊ ಅದನ್ನ ಚೆಕ್ ಮಾಡ್ಕೊಂಡು ಆ ಆರ್ಟಿಕಲ್ಗೆ ಹೋಗೋಣ. ಖಂಡಿತ ಆತರ ಮಾಡಬೇಡಿ, ಯಾವ ಪಾಯಿಂಟ್ ಅನ್ನು ಮಿಸ್ ಮಾಡ್ಕೊಳ್ಬೇಡಿ. ನೀವು ಇನ್ವೆಸ್ಟ್ ಮಾಡಿಲ್ಲ ಅಂದ್ರೂ ಕೂಡ ವಿಡಿಯೋನ ಕೊನೆವರೆಗೂ ನೋಡಿ. ಯಾಕಂದ್ರೆ ಈ ರೀತಿಯ ನೂರಾರು ಸ್ಟಾಕ್ ಗಳಿದಾವೆ ಮಾರ್ಕೆಟ್ ಅಲ್ಲಿ. ನೂರಾರು ಅಂತ ಹೇಳಿದ್ರೆ ತಪ್ಪಾಗ್ಬೋದು, ಮೇ ಬಿ ಸಾವಿರಾರು ಅಂತ ಹೇಳ್ಬೋದು. ಒಂದು ಸರ್ಕಾರಿ ಕಂಪನಿ ಮೊದಲೇ ಇದು. ಏನೆಲ್ಲ ಸಮಸ್ಯೆಗಳಿದಾವೆ ಅನ್ನೋದು ನಾವು ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ರಿಟರ್ನ್ ಪ್ರೊಫೈಲ್ ಅನ್ನು ನೋಡೋಣ. 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 114% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 800% ಪಾಸಿಟಿವ್ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, not bad ಅಂತಾನೆ ಹೇಳ್ಬೋದು. ಯಾಕಂದ್ರೆ 5 ಇಯರ್ಸ್ ಅಲ್ಲಿ 800% ಖಂಡಿತ ಒಳ್ಳೆ ರಿಟರ್ನ್ಸ್. ಆದ್ರೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ಕಂಪನಿಯ ಸ್ಟೋರಿ ಚೇಂಜ್ ಆಗ್ಬಿಡುತ್ತೆ ಇಮಿಡಿಯೇಟ್ಲಿ. 67% ಈಗಲೂ ಕೂಡ ಡೌನ್ ಅಲ್ಲಿ ಇದೆ. 3700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒಂದು ಇಂಪಾರ್ಟೆಂಟ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಕಂಪನಿ ನವರತ್ನ ಕೆಟಗರಿಯಲ್ಲಿ ಬರುವಂತಹ ಕಂಪನಿ, ಸ್ಟಿಲ್ ಪರ್ಫಾರ್ಮೆನ್ಸ್ ನಿಲ್ ಆಗ್ಬಿಟ್ಟಿದೆ ಈ ಕಂಪನಿದು. ನೋಡೋಣ, ಮೊದಲಿಗೆ ನಾವು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ನೋಡೋಣ, ಯಾವ ರೀತಿ ಇದೆ ಅಂತ ನೋಡಬಹುದು. 2013ರಿಂದ ಡೇಟಾ ಇದೆ. 3496 ಕೋಟಿ ಸೇಲ್ಸ್ ಇತ್ತು. 3476, 3494 ಸೇಮ್ ರೇಂಜ್ ಅಲ್ಲೇ ಇತ್ತು. ಆ ನಂತರ ಸ್ವಲ್ಪ ಡೌನ್ ಆಯ್ತು 2016ರಲ್ಲಿ. ಆ ನಂತರ ಇನ್ನೂ ಡೌನ್ ಆಯ್ತು, ಇನ್ನೂ ಡೌನ್ ಆಯ್ತು, ಇನ್ನೂ ಡೌನ್ ಆಯ್ತು, ಮತ್ತೆ ಡೌನ್ ನೋಡಬಹುದು, ಇನ್ನೂ ಡೌನ್, ಇನ್ನೂ ಡೌನ್, ಇನ್ನೂ ಡೌನ್, ಈಗ ಇನ್ನೂ ಡೌನ್. ಅಂದ್ರೆ ಕಂಪನಿಯ ಪರ್ಫಾರ್ಮೆನ್ಸ್ ಸೇಲ್ಸ್ ಅಲ್ಲಿ ಡಿಮಿನಿಷಿಂಗ್ ಮ್ಯಾನರ್ ಅಲ್ಲಿ ನಡೀತಾ ಇದೆ. ದಿನೇ ದಿನೇ ಕಡಿಮೆ ಆಗ್ತಿದೆ ಬಿಟ್ರೆ ಜಾಸ್ತಿ ಆಗ್ತಾ ಇಲ್ಲ. ಕಂಪನಿಯ ಸೇಲ್ಸ್ ದಿನೇ ದಿನೇ ಡೌನ್ ಆಗ್ತಿರೋದು ಮೊದಲ ರೆಡ್ ಫ್ಲಾಗ್, ದೂರ ಇರಿ ಅನ್ನೋದನ್ನ ತೋರಿಸ್ತಾ ಐತೆ.
ನಂತರ ಎರಡನೇದನ್ನ ನೋಡೋದಾದ್ರೆ ಕಂಪನಿಯ ನೆಟ್ ಪ್ರಾಫಿಟ್ ನೋಡಬಹುದು, 1946 ಕೋಟಿ ಮೈನಸ್. ನಂತರ 2936 ಕೋಟಿ ಮೈನಸ್, ಲಾಸ್ ಅಲ್ಲಿದೆ ಕಂಪನಿ. ಹಾಗೆ ನೋಡಬಹುದು, 2000 ಕೋಟಿ, 3000 ಕೋಟಿ, 3200, 3200, 3268 ಕೋಟಿ ಮೈನಸ್ ಅಲ್ಲಿದೆ ಕಂಪನಿ. ಕಂಪನಿಯ ರೆವಿನ್ಯೂ ಎಷ್ಟು? 799 ಕೋಟಿ. ಎಕ್ಸ್ಪೆನ್ಸಸ್ 1279 ಕೋಟಿ. ಆಪರೇಟಿಂಗ್ ಪ್ರಾಫಿಟ್ ಮೈನಸ್ 481 ಕೋಟಿ. ಹಾಗೆ ಇಂಟ್ರೆಸ್ಟ್ ನೋಡಬಹುದು, 2694 ಕೋಟಿ ಇಂಟ್ರೆಸ್ಟ್ ಪೇಮೆಂಟ್ ಮಾಡ್ತಾ ಇದೆ ಕಂಪನಿ. ಅಂದ್ರೆ ಸಾಲ ಇದೆ ಅಂತಾನೆ ಅರ್ಥ ಇದು. ಎಷ್ಟೊಂದು ದೊಡ್ಡ ಪ್ರಮಾಣದ ಇಂಟ್ರೆಸ್ಟ್ ಪೇ ಮಾಡ್ತಿದೆ ಅಂದ್ರೆ ಓವರ್ ಆಲ್ 3268 ಕೋಟಿ ಮೈನಸ್ ಇದೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ 2024 ಮಾರ್ಚ್, ಅಂದ್ರೆ 2023-24ರ ಆರ್ಥಿಕ ವರ್ಷದಲ್ಲಿ. ರಿಟರ್ನ್ ಆನ್ ಇಕ್ವಿಟಿ ಇಲ್ಲ. CAGR ಸ್ವಲ್ಪ ಮಟ್ಟಿಗೆ ನೋಡ್ಲಿಕ್ಕೆ ಸಿಗುತ್ತೆ, because ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹಾಗಾಗಿ ಪ್ರಾಫಿಟ್ ಗ್ರೋತ್ ಮೈನಸ್ ಅಲ್ಲಿ ಇದೆ. ಸೇಲ್ಸ್ ಗ್ರೋತ್ ನೋಡಬಹುದು, ಎಲ್ಲ minus, 10 years minus, 5 years, 3 years, TTM ಎಲ್ಲಾನು ಕೂಡ ಮೈನಸ್ ಅಲ್ಲೇ ಇದೆ. ಖಂಡಿತ ಇಲ್ಲಿ ಏನಾದ್ರೂ ನಾವು ನೋಡಿದ್ರಲ್ಲಿ ಯಾವ್ದಾದ್ರೂ ಗ್ರೀನ್ ಫ್ಲಾಗ್ ಇತ್ತಾ? ಖಂಡಿತ ಇಲ್ಲ, ಎಲ್ಲಾನು ರೆಡ್ ಫ್ಲಾಗ್. ಇನ್ ಕೇಸ್ ನಾವು ಆರ್ಟಿಕಲ್ ನೋಡ್ದೇನೆ ಈ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ ನಾವು ಇಗ್ನೋರ್ ಮಾಡ್ತೀವಿ ಸ್ಟಾಕ್ ಅನ್ನ, ಹೌದಾ ಅಲ್ವಾ? ನಂತರ ಶೇರ್ ಹೋಲ್ಡಿಂಗ್ ಬರೋಣ. ಶೇರ್ ಹೋಲ್ಡಿಂಗ್ ಅಲ್ಲ, ಫಸ್ಟ್ ಬ್ಯಾಲೆನ್ಸ್ ಶೀಟ್ ಅನ್ನು ನೋಡೋಣ. ರಿಸರ್ವ್ಸ್ ನೋಡಬಹುದು, 16,675 ಕೋಟಿ ಮೈನಸ್ ಅಲ್ಲಿ ಇದೆ ರಿಸರ್ವ್ಸ್. ಸೊ ಮೈನಸ್ ರಿಸರ್ವ್ಸ್, ಮತ್ತೊಂದು ರೆಡ್ ಫ್ಲಾಗ್. ಹಾಗೆ ಬಾರೋಯಿಂಗ್ಸ್ ನೋಡಬಹುದು. ಆಕ್ಚುಲಿ ಇದು ನಾನು 2021ರದ್ದು ಓಪನ್ ಮಾಡಿದ್ದೀನಿ. ಈ ಕಡೆ ಬಂದ್ರೆ ನೋಡಬಹುದು, 24,274 ಕೋಟಿ ಮೈನಸ್. ಖಂಡಿತ ಬಿಗ್ ರೆಡ್ ಫ್ಲಾಗ್ ಅಂತಾನೆ ಹೇಳ್ಬೋದು. ಬಾರೋಯಿಂಗ್ಸ್ 30,141 ಕೋಟಿ. ಕಂಪನಿಯ ಇಯರ್ಲಿ ರೆವಿನ್ಯೂ 799 ಕೋಟಿ. ಕಂಪನಿಯ ಸಾಲ ಇರೋದು 30,141 ಕೋಟಿ. ಕಂಪನಿ ಕೈಲಿ ಬರೀ ಇಂಟ್ರೆಸ್ಟ್ ಪೇ ಮಾಡಕ್ ಕೂಡ ಆಗ್ತಾ ಇಲ್ಲ, ರೆವಿನ್ಯೂ ಕೂಡ ಅಷ್ಟಿಲ್ಲ. ಫಸ್ಟ್ ಆಫ್ ಆಲ್ ಇಂಟ್ರೆಸ್ಟ್ ಎಷ್ಟು ಬರುತ್ತೋ ಅಷ್ಟು ರೆವಿನ್ಯೂನೇ ಇಲ್ಲ. ಸೊ ಬಿಗ್ ನೆಗೆಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು, ಅಥವಾ ಬಿಗ್ ರೆಡ್ ಫ್ಲಾಗ್ ಅಂತಾನೆ ಹೇಳ್ಬೋದು ಇದನ್ನು ಕೂಡ. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಇಲ್ಲಿ 56% ಪ್ರಮೋಟರ್ ಹೋಲ್ಡಿಂಗ್ ನೋಡ್ಲಿಕ್ಕೆ ಸಿಗುತ್ತೆ. ಪ್ರಮೋಟರ್ಸ್ ಕ್ಲಿಕ್ ಮಾಡಿದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ, ಯಾಕಂದ್ರೆ ಒಂದು ಸರ್ಕಾರಿ ಕಂಪನಿ ಆಗಿರೋದ್ರಿಂದ. FIIs 0.38% holding ಇಟ್ಟಿದ್ದಾರೆ. DIIs 13.63% holding ಇದೆ. ಬಟ್ ಇದನ್ನ ಕ್ಲಿಕ್ ಮಾಡಿದ್ರೆ LIC holding 13% ಇದೆ. ಇನ್ನ ಜಸ್ಟ್ ಹಾಫ್ ಪರ್ಸೆಂಟ್ ಬೇರೆಯವರು ಇದ್ದಾರೆ ಅಷ್ಟೇ. LIC ಮಾತ್ರ 13% ಹೋಲ್ಡಿಂಗ್ ಇಟ್ಕೊಂಡು ಕೂತಿದೆ. ಯಾವಾಗ ಬೇಕಾದ್ರೂ ಅವರು ಎಕ್ಸಿಟ್ ಆದ್ರೂ ಆಗ್ಬೋದು. ಇನ್ನು ಉಳಿದಿದ್ದೆಲ್ಲಾನು ಕೂಡ ಪಬ್ಲಿಕ್ ಹೋಲ್ಡಿಂಗ್ ಇದೆ. ಪಬ್ಲಿಕ್ ಹೋಲ್ಡಿಂಗ್ ನೋಡಬಹುದು, ಇತ್ತೀಚೆಗೆ ಜಾಸ್ತಿ ಕೂಡ ಆಗಿದೆ. ಯಾಕಂದ್ರೆ FIIs cell ಮಾಡಿದ್ದಾರೆ, ಪಬ್ಲಿಕ್ ಬೈ ಮಾಡಿದ್ದಾರೆ, ಈಗಲೂ ಕೂಡ ಬೈ ಮಾಡ್ತಾರೆ. ಇದೆಲ್ಲವನ್ನು ಕೂಡ ನೋಡೋದೇ ಇಲ್ಲ, ಇಷ್ಟೊಂದು ರೆಡ್ ಫ್ಲಾಗ್ಸ್ ಅನ್ನ ನೋಡೋದೇ ಇಲ್ಲ ರಿಟೇಲ್ ಇನ್ವೆಸ್ಟರ್ಸ್. ಇವತ್ತು ಒಂದಿನದಲ್ಲಿ ಅಪ್ಪರ್ ಸರ್ಕ್ಯೂಟ್ ಬಂತ, ಅಥವಾ ಒಂದ್ ವಾರದಲ್ಲಿ ಅಪ್ಪರ್ ಸರ್ಕ್ಯೂಟ್ ಬಂತ, ಒಂದ್ ತಿಂಗಳಲ್ಲಿ ಭರ್ಜರಿ ಮೂವ್ ಆಯ್ತಾ stock, yes, jump in. So ನಾನು ಯಾಕೆ ಇದನ್ನ ಕವರ್ ಮಾಡ್ತೀನಿ ಅಂತಂದ್ರೆ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ, ಏನ್ ಮಾಡೋದು, ಬೈ ಮಾಡ್ಬೋದಾ ಅಂತ ಬೇರೆ ಕೇಳ್ತೀರಿ. ಸೊ ಯಾವುದೇ ಕಂಪನಿಯ profit and loss account balance sheet ಈ ರೀತಿ ಇದೆ ಅಂದ್ರೆ ಅದಕ್ಕೆ ಅಲ್ಲೇ ನಮಸ್ಕಾರ ಹೊಡೆದ್ಬಿಟ್ಟು ದೂರ ಇದ್ಬಿಡಿ, ನಿಮ್ ಕ್ಯಾಪಿಟಲ್ ಸೇವ್ ಆಗುತ್ತೆ. ಇಲ್ಲ ನಿಮ್ಮ ಕ್ಯಾಪಿಟಲ್ ಕೂಡ ಕಳ್ಕೊಂಡು ಲಾಸ್ ಮಾಡ್ಕೊಂಡು ಎಕ್ಸಿಟ್ ಆಗ್ಬೇಕಾಗತ್ತೆ. ಹಾಗಾಗಿ ಖಂಡಿತ ಈ ಕಂಪನಿಯಲ್ಲಿ ಎಲ್ಲಾನು ಕೂಡ ರೆಡ್ ಫ್ಲಾಗ್. ಸೊ ಈಗ ನಾವು ಆರ್ಟಿಕಲ್ಗೆ ಬರೋಣ. ಏನಾದ್ರೂ ಪಾಸಿಟಿವ್ಸ್ ಇದೆಯಾ ಅಂತನ? ಖಂಡಿತ ಅದರಲ್ಲೂ ಏನು ಪಾಸಿಟಿವ್ಸ್ ಇಲ್ಲ, ಯಾರು ಏನು ಎಕ್ಸೈಟ್ಮೆಂಟ್ ಬೇಡ.
ಇವತ್ತೇ ಪಬ್ಲಿಷ್ ಆಗಿರುವಂತ ಒಂದು ಆರ್ಟಿಕಲ್ ಇದು, ಅಂಡರ್ the lens. ನೋಡಬಹುದು, "Is Air India like rescue an option to save MTNL?" Air India ಹೇಗೆ ಸೇವ್ ಮಾಡಿದ್ರು, ಆ ರೀತಿ ಏನಾದರೂ ದಾರಿ ಇದೆಯಾ MTNL ನ ಸೇವ್ ಮಾಡ್ಲಿಕ್ಕೆ? ಅಂದ್ರೆ ಮಾರಾಟ ಮಾಡೋದು ಅಷ್ಟೇನ, ಅದಕ್ಕಿಂತ ಬೇರೆ ದಾರಿ ಇಲ್ಲ ಅಂತ ನೋಡೋದಾದ್ರೆ, ಬಟ್ ಇದು ಹೆಡ್ಲೈನ್ ಅಷ್ಟೇ ಸೀಮಿತ, ಮಾರಾಟ ಮಾಡುವಂತ ಪರಿಸ್ಥಿತಿನೂ ಕೂಡ ಇಲ್ಲ ಇದಕ್ಕೆ. ಅದಕ್ಕೆ ಕಾರಣಗಳು ಮುಂದೆ ಇದೆ, ನೋಡೋಣ ಬನ್ನಿ. ನಾನಿಲ್ಲಿ ಕೆಲವೊಂದು ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡಿದೀನಿ, ಯಾಕಂದ್ರೆ ತುಂಬಾ ಸಮಯ ತಗೊಳ್ಳೋದು ಬೇಡ, ಎಲ್ಲಾನು ಕೂಡ ಓದ್ತಾ ಕೂತ್ಕೊಂಡ್ರೆ ತುಂಬಾ ಟೈಮ್ ಆಗುತ್ತೆ. ಸೊ ನೋಡಬಹುದು ನೀವು ಇಲ್ಲಿ ನವರತ್ನ ಕಂಪನಿ, ಹಾಗೆ once a monopoly telephone service provider ಈಗ ವೆಂಟಿಲೇಟರ್ ಅಲ್ಲಿ ಇದೆ. ಆ ಪರಿಸ್ಥಿತಿಗೆ ಬಂದಿದೆ. State owned once is defaulting on payments to banks. Company ಸರ್ಕಾರದ್ದು ಸ್ಟಿಲ್ ಪೇಮೆಂಟ್ಸ್ ಅನ್ನ ಡಿಫಾಲ್ಟ್ ಮಾಡೋ ಲೆವೆಲ್ಗೆ ಬಂದಿದೆ. ಸೊ ಅದಕ್ಕೆ ಕಾರಣ ಕಂಪನಿಯ ಬಿಸ್ನೆಸ್ ಅಂತಾನೆ ಹೇಳ್ಬೋದು. ಹಾಗೆ ನೋಡಬಹುದು, 7,900 ಕೋಟಿ worth of loan hair cut ಮಾಡ್ಲಿಕ್ಕೆ ಕೇಳ್ತಿದೆ ಬ್ಯಾಂಕ್ ಗಳನ್ನ. ಅಂದ್ರೆ ಇಂಟ್ರೆಸ್ಟ್ ಕಟ್ ಮಾಡಿ, ಅದು ಇದು ಅಂತ ಕೆಲವೊಂದು ರಿಕ್ವೆಸ್ಟ್ ಇರುತ್ತೆ. ಆ ರೀತಿ ರಿಕ್ವೆಸ್ಟ್ ಗಳನ್ನ ಮಾಡ್ತಿದೆ. ನೋಡಬಹುದು, 3,302 ಕೋಟಿ ಲಾಸ್ ಅನ್ನ ಅನೌನ್ಸ್ ಮಾಡಿದೆ ಲಾಸ್ಟ್ ಇಯರ್. ಅದರಲ್ಲಿ 728 ಕೋಟಿ ರೆವಿನ್ಯೂ ಇದೆ. ಸೊ ಈ ರೀತಿ ಇದ್ರೆ ಸರ್ವೈವ್ ಹೇಗಾಗುತ್ತೆ? ಖಂಡಿತ ಅಸಾಧ್ಯ ಅಂತಾನೆ ಹೇಳ್ಬೋದು. ಇನ್ ಕೇಸ್ ಏನಾದ್ರೂ ಸರ್ಕಾರ ಮುಂದೆ ಬಂದು ಅದನ್ನ ಮಾರಾಟ ಮಾಡಿದ್ರ ಅಥವಾ ಅದಕ್ಕೆ ಕ್ಯಾಪಿಟಲ್ ಇನ್ಫ್ಯೂಸ್ ಮಾಡಿದ್ರೆ ಸೇವ್ ಆಗ್ಬೋದು, ಬಿಟ್ರೆ ಬೇರೆ ದಾರಿ ಇಲ್ಲವೇ ಇಲ್ಲ. ಆದ್ರೆ ಸರ್ಕಾರ ಇಲ್ಲಿ ಕ್ಯಾಪಿಟಲ್ ಇನ್ಫ್ಯೂಸ್ ಮಾಡಿ ಸೇವ್ ಮಾಡೋ ದಾರಿ ನೋಡೋದಕ್ಕಿಂತ ಅದನ್ನ ಮುಚ್ಚೋ ದಾರಿಯನ್ನ ನೋಡ್ತಾ ಇದೆ. ಅದಕ್ಕೆ ಕಾರಣ ಕೂಡ ಮುಂದೆ ನೋಡೋಣ. ಮುಚ್ಚೋ ದಾರಿ ಅಂದ್ರೆ ಅವರು ಮುಚ್ತೀವಿ ಅಂತ ಹೇಳ್ತಿಲ್ಲ, ಇಂಡೈರೆಕ್ಟ್ ಆಗಿ ಮುಚ್ಚೋ ರೀತಿ ಇದೆ ಡಿಸಿಷನ್ಗಳು. ಸೊ ಅದ್ಯಾಕೆ ಅಂತ ನಿಮ್ಗೆ ಪೂರ್ತಿ ನೋಡಿದ್ರೆ ಗೊತ್ತಾಗುತ್ತೆ. Just wait for a minute. So ಯಾಕೆ ಈ ರೀತಿ ಆಯ್ತು ಈ ಕಂಪನಿ ಅಂತ ನೋಡಿದ್ರೆ ನೋಡಬಹುದು, "The reason for its collapse may be many, from corruption at policy making levels to inept management." Corruption, especially policy making levels ಅಲ್ಲಿ ಕರಪ್ಷನ್ ಸರ್ಕಾರದ ಲೆವೆಲ್ಗಳಲ್ಲಿ, ನಂತರ ಇನ್ಎಫಿಷಿಯಂಟ್ ಮ್ಯಾನೇಜ್ಮೆಂಟ್, ಇದು ಈ ಕಂಪನಿಯ ಪರಿಸ್ಥಿತಿನ ಈ ಮಟ್ಟಕ್ಕೆ ತಂದಿದೆ ಅಂತ ಹೇಳ್ತಿದ್ದಾರೆ ಈ ಆರ್ಟಿಕಲ್ ನ ರೈಟರ್. ನೋಡಬಹುದು, "A look at the management's assessment shows it is a dead end for not just business but even in terms of monetizing its assets to pay the lenders." ಅಂದ್ರೆ ನಿಮಗೆ ಗೊತ್ತಿದೆ, ಯಾವ್ದಾದ್ರು ಒಂದು ಕಂಪನಿ ಪೇ ಮಾಡಕ್ಕಾಗಿಲ್ಲ ಅಂದ್ರೆ ಇನ್ಸಾಲ್ವೆನ್ಸಿಗೆ ಹೋಗ್ತವೆ, ಲಿಕ್ವಿಡೇಷನ್ ಪ್ರೊಸೆಸ್ಗೆ. ಸೊ ಆ ಪರಿಸ್ಥಿತಿಯಲ್ಲಿದೆ, ಡೆಡ್ ಎಂಡ್ ಅಂತಾನೆ ಹೇಳ್ಬೋದು ಈ ಕಂಪನಿಯ ಸರ್ವೈವಲ್ ಅನ್ನ. ಇದು ಸ್ವತಃ ಮ್ಯಾನೇಜ್ಮೆಂಟ್ ಹೇಳ್ತಾ ಇರೋದು, ಅದನ್ನ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. ಸೊ ಹಾಗಾದ್ರೆ ಕಂಪನಿಯ ಆಸ್ತಿಪಾಸ್ತಿಗಳನ್ನ ಮಾರಾಟ ಮಾಡಿದ್ರೆ ದುಡ್ಡು ಬರಲ್ವಾ, ಲೆಂಡರ್ಸ್ಗೆ ಕೊಡ್ಬೋದಲ್ವಾ ಮಾನಿಟೈಸ್ ಮಾಡಿ ಅನ್ನೋದನ್ನ ನಾವು ನೋಡೋದಾದ್ರೆ, ಇಲ್ಲಿ ಸ್ವಲ್ಪ ಕೆಳಗಡೆ ಬಂದ್ರೆ, "It is not handicapped in upgrade. Geographies it once dominated have been taken away from it." ಅಂದ್ರೆ ಈ ಕಂಪನಿ ಮಹಾನಗರಗಳಲ್ಲಿ ಟೆಲಿಫೋನ್ ಸರ್ವಿಸ್ ಅನ್ನ ಪ್ರೊವೈಡ್ ಮಾಡುವಂತ ಕೆಲಸವನ್ನ ಮಾಡ್ತಿತ್ತು. ಸೊ ಆ ಸರ್ವಿಸ್ ಅನ್ನು ಕೂಡ ಈಗ ಕಿತ್ಕೊಂಡಿದೆ ಸರ್ಕಾರ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ, ಸೊ ನೀವು ಇಲ್ಲಿ ನೋಡಬಹುದು, "As per decision of the Union government, with the allotment of the spectrum for providing 4G services to BSNL, the 4G services in MTNL area of Delhi and Mumbai will also be launched by BSNL, it says." So ಎಲ್ಲಿ MTNL major ಆಗಿ ಕೆಲಸ ಮಾಡ್ತಿತ್ತೋ ಡೆಲ್ಲಿ ಅಂಡ್ ಮುಂಬೈಲಿ, ಸೊ ಅದನ್ನು ಕೂಡ ಈಗ BSNL ಗೆ ಕೊಟ್ಟಿದ್ದಾರೆ. ಅಂದ್ರೆ MTNL ಇಂದ ಕಿತ್ಕೊಂಡಂಗಾಯ್ತು. ಹಾಗೆ ನೋಡಬಹುದು, Yet another nail in the coffin is the decision to hand over the 4G spectrum for Mumbai and New Delhi as well to BSNL. So same ಮೇಲೆ ಮೆನ್ಷನ್ ಮಾಡಿರುವಂತದ್ದೇ, ಮುಂಬೈ ಅಂಡ್ ಡೆಲ್ಲಿನು BSNL ಗೆ ಹ್ಯಾಂಡ್ ಓವರ್ ಮಾಡ್ತಾ ಇರೋದು. ಅಗೇನ್ ಈ ಕಂಪನಿಯ ಶವಪೆಟ್ಟಿಗೆಗೆ ಕೊನೆಯ ಮೊಳೆಯನ್ನ ಒಡೆದಂಗ ಆಗ್ತಾ ಇದೆ. ಇದು ಸರ್ಕಾರ ತಗೊಂಡಿರುವಂತಹ ಡಿಸಿಷನ್. ಇನ್ ಕೇಸ್ ಏನಾದ್ರೂ ಅಟ್ಲೀಸ್ಟ್ MTNL ಗೆ ಕೊಟ್ಟಿದ್ರೆ ಬಹುಶಃ ಸೇವ್ ಆಗ್ತಿತ್ತೇನೋ ಅಥವಾ ಇನ್ನೊಂದಷ್ಟು ದಿನ ಉಸಿರಾಡ್ತಿತ್ತೇನೋ. ಬಟ್ ಸರ್ಕಾರ ಅಲ್ಲಿರುವಂತ ಇನ್ಎಫಿಷಿಯನ್ಸಿ ಅನ್ನ ಗಮನಿಸಿ ಬಹುಶಃ BSNL ಗೆ ಕೂಡ ಕೊಟ್ಟಿರಬಹುದು. ಇವರಿಗೆ ಕೊಡೋದು ಕೂಡ ವೇಸ್ಟ್ ಅಂತ ಭಾವಿಸಿರಬಹುದು ಸರ್ಕಾರ ಕೂಡ. ಕಂಪನಿ ಸರ್ವೈವ್ ಆಗಕ್ಕೆ ಕಂಪನಿಯ ಬಿಸ್ನೆಸ್ ಮಾಡೆಲ್ ಚೆನ್ನಾಗಿರ್ಬೇಕು ಅಥವಾ ಆ ಕಂಪನಿಯ ಬಿಸ್ನೆಸ್ ಅನ್ನು ಡೈವರ್ಸಿಫೈ ಆದ್ರೂ ಮಾಡಿರ್ಬೇಕು. ಎರಡನ್ನು ಕೂಡ ಕಂಪನಿ ಮಾಡಿಲ್ಲ. ಅದು ಕೂಡ ಡೆಡ್ ಎಂಡ್ ಅಂತಾನೆ ಹೇಳ್ತಿದ್ದಾರೆ. ಹಾಗೆ ಅದ್ರ ಜೊತೆ ನಾವೀಗ ತಾನೇ ನೋಡಿದ್ವಲ್ಲ, 30,000 ಕೋಟಿ ಡೆಟ್, ಇದು ಕಂಪನಿಗೆ ಬರೀ ಇಂಟ್ರೆಸ್ಟ್ ಅನ್ನು ಕೂಡ ಪೇ ಮಾಡಕ್ಕಾಗ್ತಿಲ್ಲ, ಆ ಲೆವೆಲ್ಗೆ ತಂದು ನಿಲ್ಸಿದೆ. ಹಾಗೆ ಇನ್ ಕೇಸ್ ಇನ್ಸಾಲ್ವೆನ್ಸಿ ಪ್ರೊಸೀಜರ್ಗೆ ಹೋದ್ರೆ ಏನಾದ್ರೂ ಸಾಧ್ಯ ಆಗುತ್ತಾ, ಲಿಕ್ವಿಡೇಟ್ ಆಗುತ್ತಾ ಅಂತ ಆ ವಿಚಾರವನ್ನು ನೋಡೋದಾದ್ರೆ ನೋಡಬಹುದು. Even the asset monetization that the company was planning has run into rough weather. ಅದು ಕೂಡ ಕಷ್ಟ ಅಂತ ಹೇಳ್ತಿದೆ. ಯಾಕೆ ಅಂತಂದ್ರೆ MTNL building in Mumbai suburban Powai would make you wonder whether it is a police station or an airport because it is often on lease for film shootings. ಕಂಪನಿಯ ಬಿಲ್ಡಿಂಗ್ ಏನಿದೆ ಅದನ್ನ ಫಿಲ್ಮ್ ಶೂಟಿಂಗ್ಸ್ಗೆ ಲೀಸ್ ಕೊಟ್ಟಿರ್ತಾರಂತೆ ಮುಂಬೈಲಿರೋದು. ಜೊತೆಗೆ ಇದು ಕೇಸ್ ಅಲ್ಲ, ಇದಕ್ಕಿಂತ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ನೋಡಬಹುದು, in many cases the company may be sitting on a building or land, but the problem is it doesn't have legally admissible document to prove that it is the actual owner. ಅಂದ್ರೆ ಕಂಪನಿ ಇದೆ, ಕಂಪನಿಯ ಬಿಲ್ಡಿಂಗ್ಸ್ ಇದೆ, ಆ ಕಂಪನಿಯಲ್ಲಿ ಕಂಪನಿನೇ ಕೆಲಸ ಮಾಡ್ತಿದೆ, ಆದ್ರೆ ಆ ಬಿಲ್ಡಿಂಗ್ ತನ್ನದು ಅಂತ ಹೇಳ್ಕೊಳ್ಳೋ ಅಂತ ಪಕ್ಕಾ ಡಾಕ್ಯುಮೆಂಟ್ ಕೂಡ ಕಂಪನಿ ಹತ್ರ ಪ್ರಾಪರ್ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಅಂದ್ರೆ ಪರಿಸ್ಥಿತಿ ಹೆಂಗಿರ್ಬೋದು ನೀವೇ ಊಹೆ ಮಾಡ್ಕೊಳ್ಳಿ. ಹಾಗೆ ಇನ್ ಕೇಸ್ ಈ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನ ಪ್ರಾಪರ್ ಆಗಿ ರೆಡಿ ಮಾಡ್ಕೊಂಡು ಇವ್ರೇನಾದ್ರೂ ಸೆಲ್ ಮಾಡ್ಬೇಕು ಅಂದ್ರೂ ಅದಕ್ಕೂ ಸಾವಿರಾರು ಕೋಟಿ ಸ್ಟಾಂಪ್ ಡ್ಯೂಟಿ ಪೇ ಮಾಡ್ಬೇಕಾಗುತ್ತೆ, ರಿಜಿಸ್ಟ್ರೇಷನ್ ಫೀ ಪೇ ಮಾಡ್ಬೇಕಾಗುತ್ತೆ. ಅದಕ್ಕೂ ಸಹಿತ ಕಂಪನಿ ಹತ್ರ ದುಡ್ಡಿಲ್ಲ. ಸೊ ಅದನ್ನ ಇಲ್ಲಿ ಮೆನ್ಷನ್ ಮಾಡಿದರೆ ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು. So hence MTNL cannot monetize or sell these properties without payment of stamp duties and registering the properties in its name. ಅವ್ರ ಹೆಸರಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳದೆ ಸೇಲ್ ಮಾಡೋಕ್ಕೂ ಕೂಡ ಆಗೋದಿಲ್ಲ. ಸೊ ಹಾಗಾದ್ರೆ ದಾರಿ ಏನು? ಇನ್ಸಾಲ್ವೆನ್ಸಿ ಪಿಟಿಷನ್ ಮಾಡ್ಬೇಕಾ ಅಥವಾ ಸರ್ಕಾರ ಏನಾದ್ರೂ ಉಳ್ಸಕ್ ಪ್ರಯತ್ನ ಪಡುತ್ತಾ ಅಂತ ಕಾಯ್ಬೇಕಾ ಅನ್ನೋ ಪರಿಸ್ಥಿತಿಯಲ್ಲಿ ಈ ಕಂಪನಿ ಇದೆ. ಸೊ ಏರ್ ಇಂಡಿಯಾ ಒಂದು ಡಿಫ್ರೆಂಟ್ ಸ್ಟೋರಿ. ಖಂಡಿತ ಏರ್ ಇಂಡಿಯಾಗೆ ಇದನ್ನ ಕಂಪೇರ್ ಮಾಡಕ್ ಆಗೋದಿಲ್ಲ. ಏರ್ ಇಂಡಿಯಾ ಕೂಡ ಇದೇ ರೀತಿ ಪರಿಸ್ಥಿತಿ ಇತ್ತು. ಸೊ ಹಾಗಾಗಿನೇ ಸರ್ಕಾರ ಮಾರಾಟ ಮಾಡ್ಬಿಡ್ತು. ಆ ನಂತರ ಟಾಟಾ ಗ್ರೂಪ್ ತಗೊಂಡಿದೆ. ಬಹುಶಃ ಮುಂದಿನ ದಿನಗಳಲ್ಲಿ ಅವರು ಕಮ್ ಬ್ಯಾಕ್ ಕೂಡ ಮಾಡಬಹುದು. ಆದ್ರೆ ಇಲ್ಲಿ ಆ ರೀತಿ ಮಾರಾಟ ಮಾಡೋಕ್ಕೂ ಆಗಲ್ಲ ಪರಿಸ್ಥಿತಿ. ಯಾಕಂದ್ರೆ ಕಂಪನಿಯ ಬಿಸ್ನೆಸ್ ಅನ್ನೇ ಈಗಾಗಲೇ ಸರ್ಕಾರ BSNL ಒಪ್ಸಿ ಆಗಿದೆ. ಸೊ ಇಂಥ ಪರಿಸ್ಥಿತಿಯಲ್ಲಿ ಯಾರು ತಾನೇ ಬಂದು ತಗೊಳ್ತಾರೆ? ಸೊ ಹಾಗಾಗಿ ಟೋಟಲ್ ಡಿಫ್ರೆಂಟ್ ಕೇಸ್ ಅಂತಾನೆ ಹೇಳ್ಬೋದು. ಖಂಡಿತ ಓವರ್ ಆಲ್ ಒನ್ ಲೈನರ್ ಅಂತಂದ್ರೆ ಅವಾಯ್ಡ್ ಈ ಸ್ಟಾಕ್ ಅನ್ನ.
ನಿನ್ ಸವಾಸ ಸಾಕಪ್ಪ ಅಂತ ಕೈ ಮುಗಿದು ದೂರ ಇರೋದು ಬೆಟರ್ ಅನ್ಸುತ್ತೆ ನನಗೆ. ಬಟ್ ತುಂಬಾ ಜನ ಈಗಾಗಲೇ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆನ ಮಾಡಿದ್ದೀರಿ, ನಾವು ಹೈಯರ್ ಲೆವೆಲ್ ಅಲ್ಲಿ ತಗಲಾಕೊಂಡಿದ್ದೀರಿ ಅಂತ. ಖಂಡಿತ ನಾನು ನಿಮ್ಗೆ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕಾರಣ, ನಾನು ಮುಂಚೆಯಿಂದನೂ ಹೇಳ್ತೀನಿ, ಯಾವುದೇ ಕಂಪನಿಯಲ್ಲಿ ಎಂಟರ್ ಆಗುವಾಗ ಆ ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ, ನ್ಯೂಸ್ ಬೇಸ್ಡ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ ಅಂತ ಕ್ಲಿಯರ್ ಆಗಿ ಈ ಹಿಂದೆ ಕೂಡ ಹೇಳಿದ್ದೆ. MTNL ಅಲ್ಲಿ ರ್ಯಾಲಿ ಬರುವಂತಹ ಸಮಯದಲ್ಲಿ ನಾನು ಈ ಸ್ಟಾಕ್ ಅಲ್ಲಿ ನ್ಯೂಸ್ ಬೇಸ್ಡ್ ಆಗಿ ರ್ಯಾಲಿ ಬರ್ತಾ ಇದೆ, ಕಂಪನಿಯ ಫಂಡಮೆಂಟಲ್ಸ್ ಇಂಪ್ರೂವ್ ಆಗಿಲ್ಲ, ಖಂಡಿತ ತಗಲಾಕೊಳ್ಬೇಡಿ ಅಂತ. ಯಾಕಂದ್ರೆ BSNL ಗೆ ಕೆಲವೊಂದು ಪಾಸಿಟಿವ್ ನ್ಯೂಸ್ ಬಂದ್ವು, ಆ ಕಾರಣಕ್ಕೆ ಈ ಸ್ಟಾಕ್ ಅಲ್ಲಿ ರ್ಯಾಲಿ ಬರ್ತಾ ಇತ್ತು. ಅಂದ್ರೆ ಜನ BSNL news ಬಂದ ತಕ್ಷಣ ಇದನ್ನ ಬೈ ಮಾಡ್ಲಿಕ್ಕೆ ಶುರುವಾದ್ರೆ, ಯಾಕಂದ್ರೆ BSNL listed ಅಲ್ವಲ್ಲ, ಅದಕ್ಕೆ. BSNL ಗೆ ಲಾಭ ಆದ್ರೆ ಖಂಡಿತ MTNL ಗೆ ಏನು ಉಪಯೋಗ ಇಲ್ಲ. ಇನ್ ಕೇಸ್ MTNL ಗೆ ಲಾಭ ಆದ್ರೆ ಅದು BSNL ಗೆ ಉಪಯೋಗ ಇದೆ, ಯಾಕಂದ್ರೆ ಅದು ಪೇರೆಂಟ್ ಕಂಪನಿ. ಸೊ ಪೇರೆಂಟ್ ಕಂಪನಿಗೆ ಉಪಯೋಗ ಆಗೋದು ಸಬ್ಸಿಡಿಯರಿಗೆ ಉಪಯೋಗ ಆಗೋದಿಲ್ಲ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಸೊ ಇದೆಲ್ಲವನ್ನು ಕೂಡ ಅರ್ಥ ಮಾಡ್ಕೊಂಡು ಡಿಸಿಷನ್ ತಗೊಳ್ಳಿ. ಹಾಗೆ ಇನ್ ಕೇಸ್ ನಾನೇನಾದ್ರೂ ಯಾರಾದ್ರೂ ತಗ್ಲಾಕೊಂಡಿರೋ ಎಕ್ಸಿಟ್ ಆಗಿ ಅಂತ ಹೇಳ್ಬಿಟ್ಟೆ ಅಂತ ಇಟ್ಕೊಳ್ಳಿ ಉದಾಹರಣೆಗೆ, ಅದೇ ಇವತ್ತು 59ರಲ್ಲಿರುವಂತಹ ಸ್ಟಾಕ್ 69ಕ್ಕೆ ಹೋಗುತ್ತೆ, 79ಕ್ಕೆ ಹೋಗುತ್ತೆ. ಆಗ ಡಿಸಪಾಯಿಂಟ್ ಆಗುತ್ತೆ ನಿಮ್ಗೆ, ಓ ಇವ್ರ ಮಾತು ಕೇಳಿ ನಾನು ಎಕ್ಸಿಟ್ ಆದೆ ಅಂತ. ಸೊ ಹಾಗಾಗಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಯಾರ ಮೇಲೂ ಕೂಡ ಡಿಪೆಂಡ್ ಆಗಿ ₹1 ಇನ್ವೆಸ್ಟ್ ಮಾಡಬೇಡಿ ಅಂತ ನಾನು ಸಾವಿರ ಸಲ ಹೇಳ್ತಾ ಇರ್ತೀನಿ ನನ್ನ ವಿಡಿಯೋಸ್ ಅಲ್ಲಿ. ಸೊ ಯಾವತ್ತು ನೀವು ಅರ್ನ್ ಮಾಡಿರೋ ಹಣಕ್ಕೆ ಜವಾಬ್ದಾರರು ಕೂಡ ನೀವೇ, ಅದನ್ನ ಸೇವ್ ಮಾಡೋಕ್ಕೂ ನೀವೇ, ಅದನ್ನ ಬೆಳೆಸೋದಕ್ಕೂ ನೀವೇ ಜವಾಬ್ದಾರರು. ಯಾವಾಗ ನೀವು ಜವಾಬ್ದಾರಿ ತಗೊಳ್ತಿರೋ ಆಗ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಸಕ್ಸಸ್ ಆಗ್ತೀರಿ. ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ಡಿಸಿಷನ್ ತಗೊಂಡ್ರೆ ಖಂಡಿತ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಸಕ್ಸಸ್ ಆಗುವಂತ ಚಾನ್ಸಸ್ ತೀರಾ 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 ಕಡಿಮೆ. ಸೊ ಹಾಗಾಗಿ take your own decisions. ನೀವು ಸ್ವತಃ ಡಿಸಿಷನ್ ತಗೊಳ್ಳುವಂತ ರೂಢಿಯನ್ನ ಮಾಡ್ಕೊಳ್ಳಿ. ಸೊ ಆಗ ಖಂಡಿತ ಒಂದ್ಸಲ ತಪ್ಪಾದ್ರೆ ಪರವಾಗಿಲ್ಲ, ತಪ್ಪಾಗುತ್ತೆ, ಎಲ್ರು ಕೂಡ ತಪ್ಪು ಮಾಡ್ತಾರೆ. ಎಸ್ಪೆಷಲಿ ಮಾರ್ಕೆಟ್ ಅಲ್ಲಂತೂ ಪ್ರತಿಯೊಬ್ರು ಮಾಡ್ತಾರೆ. ವಾರೆನ್ ಬಫೆಟ್ ಅವರು ಮಾಡಿದ್ದಾರೆ, ರಾಕೇಶ್ ಜುಂಜುನ್ವಾಲಾ ಅವರು ಮಾಡಿದ್ದಾರೆ, ನಾನು ಮಾಡಿದ್ದೀನಿ. ಆಲ್ಮೋಸ್ಟ್ ನೀವೆಲ್ಲರೂ ಕೂಡ ಒಂದಲ್ಲ ಒಂದ್ ಟೈಮಲ್ಲಿ ಮಾಡಿರ್ತೀರಿ. ಸೊ ಆ ತಪ್ಪನ್ನ ತಿದ್ಕೊಂಡು ನಡೆಯೋದಿದೆಯಲ್ಲ, ಇದು ನಮ್ಮನ್ನ ತುಂಬಾ ಎತ್ತರಕ್ಕೆ ತಗೊಂಡೋಗುತ್ತೆ. ಸೊ ಆ ನಿಟ್ಟಿನಲ್ಲಿ ಪ್ರಯತ್ನ ಪಡಿ ಅಷ್ಟೇ. ಸೊ ನಾನಂತೂ ಈ ಸ್ಟಾಕ್ ಇಂದ ದೂರ ಇರಿ ಅಂತ ಹೇಳಕ್ಕೆ ಬಯಸ್ತೇನೆ. ಬಟ್ ಫೈನಲ್ ಡಿಸಿಷನ್ ಅಂತೂ ನೀವೇ ಮಾಡಬೇಕು. ರ್ಯಾಲಿಯನ್ನ ನೋಡಿ, ಇದೇ ಅಲ್ಲ ಯಾವ ಸ್ಟಾಕ್ ಅನ್ನು ಬೈ ಮಾಡಬೇಡಿ, ಆ ಕಂಪನಿಯ ಫಂಡಮೆಂಟಲ್ಸ್ ಅನ್ನ ಸ್ಟಡಿ ಮಾಡಿ. ಇನ್ ಕೇಸ್ ಅಲ್ಲಿ ಪಾಸಿಟಿವ್ಸ್ ಇದೆ ಅಂದ್ರೆ ನೆಕ್ಸ್ಟ್ ಆ ಸ್ಟಾಕ್ ಅಲ್ಲಿ ಕರೆಕ್ಷನ್ ಆದ್ರೂ ಕೂಡ ಕಮ್ ಬ್ಯಾಕ್ ಅನ್ನ ಮಾಡುತ್ತೆ. ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ಇರಬೇಕಾಗುತ್ತೆ. ಬಟ್ ಇಲ್ಲಿ ಆ ರೀತಿ ಕಮ್ ಬ್ಯಾಕ್ ಮಾಡುವಂತ ಪಾಸಿಟಿವ್ಸ್ ಏನು ಇಲ್ಲ, ಹಾಗಾಗಿ ದೂರ ಇರೋದು ಬೆಟರ್. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.